ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 781ನ್ನು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಸಚಿವರಲ್ಲಿ ಕೇಳಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಉತ್ತರವನ್ನ ಒದಗಿಸಿದ್ದೀರಿ ಸಭಾಧ್ಯಕ್ಷರೇ. ಈಗ ಕೆಲವು ವಾರಗಳ ಮುಂಚೆ ಮಾನ್ಯ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನ ನಡೆಸಿ ಕೆಲವು ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆ ಒಳ ಮತ್ತು ಹೊರ ರೋಗಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಈಗ ನಾವು ಅಲ್ಲಿ ಕಳೆದ ಒಂದು ವರ್ಷಕ್ಕಿಂತ ಜಾಸ್ತಿ ಟ್ರ್ಯಾಕ್ ಮಾಡ್ತಾ ಇದೀವಿ ಮೆಡಿಕಲ್ ಆಫೀಸರ್ಗೆ. ಎಷ್ಟು ಜನ ರೋಗಿಗಳು ಬರ್ತಾ ಇದ್ದಾರೆ, ಎಷ್ಟು ಜನ ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟು ಡಿಸ್ಚಾರ್ಜ್ ಮಾಡ್ತಿದ್ದೀರಿ, ಎಷ್ಟು ಜನ ರೋಗಿಗಳಿಗೆ ನಾವು ಬೇರೆ ಕಡೆ ರೆಫರ್ ಮಾಡ್ತಾ ಇದೀವಿ ಅಂತ. 50%ಗಿಂತ ಜಾಸ್ತಿ ಅಥವಾ ಕೆಪಾಸಿಟಿ ಇಶ್ಯೂಸ್ ಇರ್ಬೋದು ಅಥವಾ ಅಲ್ಲಿ ಡಾಕ್ಟರ್ಗಳಿಲ್ಲದೆ ಇರ್ಬೋದು, ಅದನ್ನ 50% ಜನರನ್ನ ಬೇರೆ ಆಸ್ಪತ್ರೆಗಳಿಗೆ ರೆಫರ್ ಮಾಡ್ತಾ ಇದೀವಿ. ಒಂದು ಮಂಡ್ಯ ಜಿಲ್ಲಾಸ್ಪತ್ರೆಗೆ ಹೋಗ್ತಾ ಇದ್ದಾರೆ, ಅದು ಬಿಟ್ರೆ ಮೈಸೂರು ಕೆಆರ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಕೆಪಾಸಿಟಿ ಇಶ್ಯೂಸ್ ಇರೋದ್ರಿಂದ ನಮಗೆ ಸಮಸ್ಯೆ ಆಯ್ತಾ ಇದೆ. ಎರಡನೇ ವಿಷಯ ನಾವು ಚರ್ಚೆ ಮಾಡಿದ್ವಿ ಅವತ್ತುವೆ. ನೀವ್ ಹೇಳಿದ್ರಿ 160 ಡೆಲಿವರಿಗಳಾಗಬೇಕು, ನಾವು ಏನಾದ್ರೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆನ ಅಪ್ರೂವ್ ಮಾಡಿ ನಮ್ಮ ತಾಲೂಕಲ್ಲಿ ಕೊಡ್ಬೇಕಂದ್ರೆ ನಾವು ಅದನ್ನು ಇನ್ಫಾರ್ಮೇಶನ್ ತಗೊಂಡ್ವಿ. ಎಲ್ಲಿಂದ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರ್ತ್ ಸರ್ಟಿಫಿಕೇಟ್ಸ್ ನ ನೋಡಿದ್ವಿ. ಇವಾಗ ಆಯ್ತಿರಂತದ್ದು ಸುಮಾರು 80 ಡೆಲಿವರಿಗಳು ಮಾತ್ರ ಆಗ್ತಾ ಇದೆ. ಆದ್ರೆ 160 ಸುಮಾರು ನಮ್ಮ ತಾಲೂಕಿನಲ್ಲಿ 250ಕ್ಕಿಂತ ಹೆಚ್ಚು ಡೆಲಿವರಿಗಳು ಆಗ್ತಾ ಇದೆ. ಆ ಡೆಲಿವರಿಗಳನ್ನ ಸುಮಾರು ಜನ ಅಲ್ಲಿಗೆ ನಿಲ್ಲಿಸ್ತಿಲ್ಲ. ನಾವು ಅವ್ರ ಡೆಲಿವರಿ ಆಯ್ತಾ ಇತ್ತಲ್ಲ, ಅವ್ರ ಹತ್ರನೂ ಹೋಗಿ ಮಾತಾಡಿದ್ವಿ, ಯಾಕೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಬರ್ತಾ ಇಲ್ಲ, ನೀವು ಮೈಸೂರಿಗೆ ಹೋಗ್ತಾ ಇದೀರಿ ಅಥವಾ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದೀರಿ ಅಂತ. ಅವ್ರಿಗೆ ಹೇಳಿದ್ರು ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಅದಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನನ್ನಲ್ಲಿ 3 ರಿಕ್ವೆಸ್ಟ್ ಇದೆ ನಿಮ್ಮ ಹತ್ರ. ಒಂದು, ನಮ್ಮ ಪಾಂಡವಪುರ ಹಾಸ್ಪಿಟಲ್ ನ ಅಪ್ಗ್ರೇಡ್ ಮಾಡಿ, ಯಾಕಂದ್ರೆ ಈಗಿರೋ ಜಾಗದಲ್ಲಿ ಅಪ್ಗ್ರೇಡ್ ಮಾಡಕ್ಕೆ ಜಾಗ ಇಲ್ಲ, ಹೊಸ ಆಸ್ಪತ್ರೆನ ದಯವಿಟ್ಟು ಮಂಜೂರು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀನಿ. ಎರಡನೇದು, ಈಗಿರೋ ಆಸ್ಪತ್ರೆಯನ್ನ ಜನರಲ್ ಹಾಸ್ಪಿಟಲ್ನ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಆಗಿ ಕನ್ವರ್ಟ್ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ.
ಮಾನ್ಯ ಸಭಾಧ್ಯಕ್ಷರೇ,
ಇಕ್ಬಾಲ್ ಕೂತ್ಕೊಳ್ಳಿ, ಏನಾಗಿದೆ ನಿಮ್ಗೆಲ್ಲ?
ಮಾನ್ಯ ದರ್ಶನ್ ಪುಟ್ಟಣ್ಣಯ್ಯ ಅವರು ಈ ಒಂದು ಕೆಲವು ವಿಷಯಗಳನ್ನ ಇಲ್ಲಿ ಪ್ರಶ್ನೆ ಕೇಳಿದೆ, ಉತ್ತರ ಕೊಟ್ಟಿದ್ದೇನೆ ಮತ್ತು ಅವರು ಈಗ ಮಾತನಾಡಿದಾಗ ಕೆಲವು ಬೇರೆ ವಿಷಯಗಳು ಕೂಡ ಹೇಳಿದ್ದಾರೆ.
ಇಕ್ಬಾಲ್ ಅವರೇ, ಇಕ್ಬಾಲ್ ಹುಸೇನ್, ಪಕ್ಕದ ಸೀಟಲ್ಲಿ ಕೂತ್ಕೊಳ್ಳಿ.
ಖಂಡಿತವಾಗಿಯೂ ಏನು ಅವರ ಒಂದು ಕಳಕಳಿ ಏನಿದೆ ಅಂತ ಹೇಳಿದ್ರೆ, ಅವರ ಒಂದು ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ, ಮತ್ತೆ ತಾಯಿ ಮಕ್ಕಳ ಆಸ್ಪತ್ರೆ ಕೂಡ ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಅವರು ಬಹಳ ಒಂದು ಒಳ್ಳೆಯ ಅವರ ಒಂದು ಸಂಶೋಧನೆ ಮಾಡಿ ಅವರೇನು ಹೇಳಿದ್ದಾರೆ ಅದು ಬಹಳ ಪ್ರಮುಖವಾದ ವಿಷಯ ಮಾನ್ಯ ಸಭಾಧ್ಯಕ್ಷರು. ಏನಂತ ಹೇಳಿದ್ರೆ, ಅವರು ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು 80 ಆಗ್ತಾ ಇದೆ ಈಗ, ಕಮ್ಮಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇನ್ನು ಹೆಚ್ಚಾದಾಗ ಬೆಡ್ ಆಕ್ಯುಪೆನ್ಸಿ ರೇಟ್ ನಮ್ಮಲ್ಲಿ 70% ಬಂದಾಗ ಮಾತ್ರ ತಾಯಿ ಮಕ್ಕಳ ಆಸ್ಪತ್ರೆಗೆ ಅನುಮೋದನೆ ಸಿಗ್ತದೆ. ಅದು ಕಮ್ಮಿ ಆಗ್ತಾ ಇದೆ ಮತ್ತು ಆ ತಾಲೂಕಿನಲ್ಲಿ ಹೆರಿಗೆಗಳಾಗ್ತಾ ಇದೆ, ಅದು ನಮ್ಮ ಆಸ್ಪತ್ರೆಯಲ್ಲಿ ಆಗ್ತಾ ಇಲ್ಲ, ಹೊರಗಡೆ ಹೋಗ್ತಾ ಇದ್ದಾರೆ ಅಂತ. ಖಾಸಗಿ ಆಸ್ಪತ್ರೆಗಾದ್ರೂ ಹೋಗ್ತಾ ಇರ್ಬೋದು ಅಥವಾ ಜಿಲ್ಲಾ ಆಸ್ಪತ್ರೆಗೂ ಇನ್ನೊಂದ್ ಕಡೆ ಹೋಗ್ತಾ ಇರ್ಬೋದು ಅಂತ. ಅಲ್ಲೇ ಆದ್ರೆ ಒಳ್ಳೇದು. ಅದರಿಂದ ಅವರ ಒಂದು ಸದುದ್ದೇಶ ನಾವು ಕೂಡ ಅರ್ಥ ಮಾಡಿಕೊಂಡು ಬರುವಂತ ದಿವಸದಲ್ಲಿ ನಾವೀಗಾಗಲೇ ತೀರ್ಮಾನ ಮಾಡಿದ್ದೇವೆ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಕನಿಷ್ಠ ಈಗ ಇರುವಂತದ್ದು ಒಬ್ಬರು ಗೈನಕಾಲಜಿಸ್ಟ್, ಮೊದಲೇ ನಾನು ಹೇಳಿದೆ ಅನೆಸ್ಥೆಷಿಸ್ಟ್ ಮತ್ತೆ ಪೀಡಿಯಾಟ್ರಿಷಿಯನ್, ಈಗ ಅದನ್ನ ಡಬಲ್ ಮಾಡ್ತೀವಿ. ಡಬಲ್ ಮಾಡಿದ್ರೆ ಏನಾಗ್ತದೆ, ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಕಡ್ಡಾಯವಾಗಿ ಆ ತಜ್ಞರು ಸಿಗ್ತಾರೆ ಮತ್ತು ಜನರಿಗೂ ಭರವಸೆ ಇರ್ತದೆ, ತಾಲೂಕು ಆಸ್ಪತ್ರೆ ಹೆಚ್ಚು ಉಪಯೋಗ ಆಗ್ತದೆ, ಅವಾಗ ಹೆಚ್ಚು ಹೆರಿಗೆಗಳಾಗ್ತದೆ. ಹೆಚ್ಚು ಹೆರಿಗೆ ಆದ್ರೆ ಅಲ್ಲಿ ಅವರಿಗೆ ತಾಯಿ ಮಕ್ಕಳ ಆಸ್ಪತ್ರೆಗೆ ಅನುಮೋದನೆ ಸಿಕ್ಕುವಂತದ್ದು ಕೂಡ ಆಗ್ತದೆ. ಸೊ ಅದಕ್ಕೋಸ್ಕರ ನಾನು ಪ್ರಥಮ ಹಂತದಲ್ಲಿ ನಿಮಗೆ ಅಲ್ಲಿರುವಂತ ಸಿಬ್ಬಂದಿ ಏನಿದ್ದಾರೆ, ವೈದ್ಯರಿದ್ದಾರೆ, ಅದನ್ನ ದುಪ್ಪಟ್ಟು ಮಾಡ್ತೀವಿ. ಡಬಲ್ ಟ್ರಯಾಡ್ ಅಂತ ಹೇಳಿದ್ರೆ ಮೂರು ಜನನು ಇರಲೇಬೇಕು. ಡಬಲ್ ಟ್ರಯಾಡ್ ಮಾಡಿಸ್ಕೊಡ್ತೀನಿ ನಿಮಗೆ. ಅದ್ ಮಾಡ್ಕೊಟ್ರೆ ಏನಾಗ್ತದೆ, ಖಂಡಿತವಾಗಿಯೂ ನಿಮ್ ಹೆರಿಗೆಗಳು ಹೆಚ್ಚಾಗ್ತದೆ. ತದನಂತರ ನಾವು ತಾಯಿ ಮಕ್ಕಳ ಆಸ್ಪತ್ರೆ ಮಾಡ್ತಕ್ಕಂಥದ್ದಕ್ಕೆ ಅವಾಗ ಅನುಮೋದನೆ ನಾವು ಖಂಡಿತವಾಗಿ ಕೊಡ್ಸ್ಕೊಡ್ತೀನಿ. ಬಟ್ ಫಸ್ಟ್ ನಾವು ಹೆಚ್ಚು ಉಪಯೋಗ ಆಗುವಂತ ವ್ಯವಸ್ಥೆನ ಮಾಡಿಸ್ಕೊಡ್ತೀನಿ.
ಓಕೆ.
ಧನ್ಯವಾದ. ಇದು ಏನು ಜನರಲ್ ಹಾಸ್ಪಿಟಲ್ ಇದೆ, ಅದನ್ನು ಅಪ್ಗ್ರೇಡ್ ಮಾಡಬೇಕಾಗಿದೆ. ಯಾಕಂದ್ರೆ ಅಲ್ಲಿ ಆ ಇನ್ಫಾರ್ಮೇಶನ್ ಬೇಕಾದ್ರೂ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಜನ ಹೊರಗಡೆ ರೆಫರ್ ಮಾಡ್ತಾ ಇದೀವಿ, ಆ ವಿಷಯ ಎಷ್ಟು ಡೇಟಾ ಬೇಕಾದ್ರೂ ಅದನ್ನು ಕೊಡ್ತೀವಿ.
ಈಗ ಒಂದು
ಯಾಕೆಂದ್ರೆ ಮಂಡ್ಯ ಆಸ್ಪತ್ರೆ ಮತ್ತೆ ಮೈಸೂರು ಆಸ್ಪತ್ರೆ ಮೇಲೆ ಲೋಡ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ಈಗ ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಮೊನ್ನೆ ಒಬ್ರು ಉತ್ತರ ಕರ್ನಾಟಕದಿಂದ ನಮ್ಮ ಕಡೆ ಕಬ್ಬು ಕಡಿಯಕ್ಕೆ ಬರ್ತಾರೆ. ಅವ್ರಿಗೆ ಹಾವು ಕಚ್ಚಿ ನಾವು ಪಾಂಡವಪುರ ಹಾಸ್ಪಿಟ್ಲಿಗೆ ಹೋದ್ರೆ ಅಲ್ಲಿ ಅವ್ರಿಗೆ ಚಿಕಿತ್ಸೆ ಕೊಡಕ್ಕಾಗಿಲ್ಲ. ಅವ್ರನ್ನ ಮೈಸೂರು ಕೆಆರ್ ಹಾಸ್ಪಿಟ್ಲ್ಗೆ ರೆಫರ್ ಮಾಡಿದ್ದಾರೆ, ಅಲ್ಲೂ ಕೊಡಕ್ಕಾಗಿಲ್ಲ, ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಅವ್ರಿಗೆ 1 ಲಕ್ಷ ರೂಪಾಯಿಗಿಂತ ಜಾಸ್ತಿ ಖರ್ಚಾಗಿದೆ. ಈ ತರ ಇದೊಂದು ಒಂದೇ ಒಂದು ಸಣ್ಣ ಉದಾಹರಣೆ ಕೊಟ್ಟಿದ್ದೆ ಅಷ್ಟೇ. ಈ ತರ ಪ್ರಕರಣಗಳು ಬೇಜಾನಿದೆ. ಅದರಿಂದ ದಯವಿಟ್ಟು ಗಮನ ಹರಿಸಿ ಆಸ್ಪತ್ರೆಯನ್ನು ಮಂಜೂರು ಮಾಡ್ಕೊಡ್ಬೇಕಂತ ಕೇಳ್ತಾರೆ.
ಈಗಲೇ ಹೊಸ ಆಸ್ಪತ್ರೆ ಅಥವಾ ಅದನ್ನ ಮಾಡಿಸ್ಕೊಡ್ತಕ್ಕಂಥದ್ದಕ್ಕೆ ಈಗಲೇ ಹೇಳಕ್ ಬರೋದಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಖಂಡಿತ ಬೇಕಾದ್ರೆ ನಾನು ಅದನ್ನ ಇನ್ನೂ ಹೆಚ್ಚು ಏನಾದ್ರೂ ಫೆಸಿಲಿಟೀಸ್ ಕೊಡ್ಸ್ತಕ್ಕಂಥ ಅವಶ್ಯಕತೆ ಇದ್ರೆ ನಾನು ಅದನ್ನ ಗಮನ ಕೊಡ್ತೀನಿ. ಇನ್ನೇನಾದ್ರೂ ಹೆಚ್ಚು ಅಲ್ಲಿ ಬೆಡ್ಗಳು ಬೇಕಾಗಿದ್ರೆ ಅಥವಾ ಅಡಿಷನಲ್ ಏನೋ ಇನ್ಫ್ರಾಸ್ಟ್ರಕ್ಚರ್ ಇದ್ರೆ ಬೇಕಾದ್ರೆ ಖಂಡಿತ ನಾನು ನೋಡ್ತೀನಿ. ಆದ್ರೆ ನಾನು ಹೇಳುವಂತದ್ದು ಆಸ್ಪತ್ರೆಗೆ ಸೇವೆಗಳನ್ನ ಅದನ್ನ ಇಂಪ್ರೂವ್ ಮಾಡ್ಕೊಡೋದಕ್ಕೆ ಖಂಡಿತ ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ, ತಗೊಳ್ತಾ ಇದೀವಿ. ನಿಮ್ಮ ಒಂದು ಎಲ್ಲಾ ತಾಲೂಕು ಆಸ್ಪತ್ರೆಗೂ ಮಾಡ್ತಾ ಇದೀವಿ, ನಿಮ್ಮ ಒಂದು ತಾಲೂಕು ಆಸ್ಪತ್ರೆ ಅಲ್ಲ.
ಓಕೆ.